ಹಾಯ್, ಹಲೋ, ನಮಸ್ಕಾರ. Ee Sanje News ನ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನ್ ಪಲ್ಲವಿ ಎನ್ ರಾಜ್. ವೀಕ್ಷಕರೇ, ಇವತ್ತಿನ ನಮ್ಮ ಓಪನ್ ಟಾಕ್ಗೆ ಜಾಯಿನ್ ಆಗಿರುವಂತಹ ವ್ಯಕ್ತಿ ಸ್ಪೆಷಲ್ ಅಲ್ಲಿ ಸಿಕ್ಕಾಪಟ್ಟೆ ಸ್ಪೆಷಲು. ಬೆಳ್ಳಿತೆರೆಯಿಂದ ಹಿಡಿದು ಕಿರಿತೆರೆವರೆಗೂ ಚಿತ್ರ ವಿಚಿತ್ರ ಡ್ರೆಸ್ಗಳನ್ನ ವೆರೈಟಿ ವೆರೈಟಿಯಾಗಿ ಡಿಸೈನ್ ಮಾಡಿ ಕೊಡ್ತಾರೆ. ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿ ಹಾಗೆ ಬ್ಯುಸಿ ಆಗಿದ್ದಾರೆ. ಇವತ್ತು ನಮ್ಮ ಜೊತೆ ಜಾಯಿನ್ ಆಗಿದ್ದಾರೆ. ಆಲ್ರೆಡಿ ನಿಮ್ಗೆ ನಾನು ಯಾರ ಬಗ್ಗೆ ಮಾತಾಡ್ತಿದ್ದೀನಿ ಅಂತ ಗೊತ್ತಾಗ್ತಾ ಇರುತ್ತೆ. ಎಐ ದುನಿಯಾದಲ್ಲಿ UI ಪ್ರಪಂಚಕ್ಕೆ ಕಾಲಿಟ್ಟಿದ್ದಾರೆ. ನಾನು ಅದ್ರ VarshiniJanakiram ಅವರು. ಬನ್ನಿ, ಅವ್ರನ್ನ welcome ಮಾಡೋಣ. ಹಾಯ್ ವರ್ಷಿಣಿ ಅವರೇ, ಹೇಗಿದ್ದೀರಾ?
ಹಾಯ್, ಚೆನ್ನಾಗಿದ್ದೀನಿ. ನೀವು?
ಈ ಎಐ ಪ್ರಪಂಚದಲ್ಲಿ ನೀವು UI ದುನಿಯಾಗೆ ಹೇಗೆ ಹೋದ್ರಿ, ಹೇಗೆ ಅಪ್ಡೇಟ್ ಬಂತು? ಉಪ್ಪಿಸರ್ ಅಂತಂದ್ರೆ ಒಂದು ಮೂವಿ ಅಂತಂದ್ರೆ ಅಷ್ಟು ಯೋಚನೆ ಮಾಡ್ತಾರೆ, ಬಟ್ ಕಾಸ್ಟ್ಯೂಮ್ಗೆ ಹೇಗೆ ನಿಮ್ಗೆ ಅಪ್ರೋಚ್ ಹೇಗೆ ಬಂತು?
So one of my other technician ಈ ಮೂವಿಲಿ, ನಾವು ಮುಂಚೆ ಒಂದು ಮೂವಿ ಮಾಡಿದ್ವಿ. ಸೊ ಅವ್ರು ರೆಫರ್ ಮಾಡಿದ್ದು ನನ್ನ. ಸೊ ನಂಗೊಂದು ಕಾಲ್ ಬಂತು, I was travelling and Uppi ಸರಿ ಕರಿತಿದ್ದಾರೆ ಅಂತ ಹೇಳಿದಾಗ ನನಗೆ ಫುಲ್ ಓವರ್ ಜಾಯ್ ನನಗೆ. ಲೈಕ್ ಹೇಗೆ ಅಂದರೆ, because I am a big fan of him.
okay.
ನಾನು ಅವ್ರ ಮೂವೀಸ್ ಎಲ್ಲ ನೋಡಿದ್ದೀನಿ and I like the way he thinks. ಅವ್ರ ಪ್ರತಿಯೊಂದು ಮೂವಿನೂ ಎಷ್ಟು ಕ್ರಿಯೇಟಿವ್ ಆಗಿರುತ್ತೆ, ಎಷ್ಟು ಯುನಿಕ್ ಆಗಿರುತ್ತೆ, ನಾರ್ಮಲ್ ಮೂವಿ ಥರ ಇಲ್ಲ.
ಹೌದು.
So I was so happy, like I always want to work with him. So ನಾನು ನಮ್ಮ ಮನೇಲೂ ಹೇಳಿದೆ, ತುಂಬ ಖುಷಿಪಟ್ಟರು. ಆ್ಯಂಡ್ ಆಫೀಸ್ಗೆ ಹೋಗಿದ್ದೀವಿ, ನಾನು ಮತ್ತು ಇನ್ನೊಬ್ರು ಡಿಸೈನರ್ ಭರತ್ ಸಾಗರ್ ಅಂತ. ಸರ್ರೇ ಮಾತಾಡಿಸ್ಬಿಟ್ಟು ಹೇಳಿ, ಹಿಂಗೆ ನಮಗೊಂದು 2040 ಕಾನ್ಸೆಪ್ಟಿಗೆ ಒಂದು ಕಾಸ್ಟ್ಯೂಮ್ ಬೇಕಿತ್ತು, ಮಾಡ್ಕೊಂಡ್ ಬರ್ತೀರಾ ಅಂತ. ಆ್ಯಕ್ಚುಲಿ UI ಮೂವಿಲಿ ಎಲ್ಲ ಡಿಪಾರ್ಟ್ಮೆಂಟು ಸೆಟ್ ಆಗೋಗಿತ್ತು. ಕಾಸ್ಟ್ಯೂಮ್ ಒಬ್ರು CostumeDesigner ಲಾಸ್ಟ್ ಆ್ಯಕ್ಚುಲಿ ಹುಡುಕ್ತಿದ್ದು.
ಓಕೆ.
ಸೊ ಹೆಂಗಾಗೋಗಿತ್ತು ಅಂದರೆ ಆರ್ಟ್ ಎಲ್ಲ ರೆಡಿ ಆಗ್ತಿತ್ತು ಆ್ಯಂಡ್ ಎಲ್ಲ ರೆಡಿ ಆಗ್ತಿತ್ತು, ನಮ್ಮ ಕಾಸ್ಟ್ಯೂಮ್ ಲಾಸ್ಟಲ್ಲಿ ಬಂತು. ಸೊ ನಮಗೊಂದು 1 ವೀಕ್ ಏನೋ ಟೈಮ್ ಇತ್ತು ಅನ್ಸುತ್ತೆ. ನಾವು ಫಸ್ಟ್ ನೀವು ವಾರ್ನರಲ್ಲಿ ನೋಡಿದ್ರಿ ಅಲ್ಲ, ಆ ಔಟ್ಫಿಟ್ ಮಾಡೋದಕ್ಕೆ.
ಲುಕ್ ಓಕೆ.
ಸೊ ಸರ್ ಹಿಂಗೆ ಹೇಳಿದ್ರು, ಹಿಂಗೊಂದಿದೆ, ಹಿಂಗೆ ನರೇಷನ್ ಕೊಟ್ಟರು, ಒಂದು 1.5 hour narration ಕೊಟ್ಟರು. ಲೈಕ್ ಏನು ಅನ್ಸುತ್ತೆ ಅಂತ ಎಲ್ಲಾದರೂ ಕೇಳಿದ್ರು. So I was very happy taking narration from him, because ನಿಮಗೆ ಗೊತ್ತಿರೋ ಹಾಗೆ ಎಷ್ಟೊಂದು ಕಡೆ ನಂಗೆ ನರೇಶನ್ನೇ ಸಿಗದೆ ಲೈಕ್ ಜಸ್ಟ್ ರೆಫರೆನ್ಸ್ ಇಟ್ಕೊಂಡು ನಾವು ಮೂವೀಸ್ ಮಾಡ್ತೀವಿ. So is very happy. So ಅವ್ರು ಏನೇನು ನಮಗೆ ನರೇಷನ್ ಕೊಟ್ಟರು ಅದನ್ನ ಇಟ್ಕೊಂಡು ಆ ಪಾಯಿಂಟ್ಸ್ ಇಟ್ಕೊಂಡು ನಾವು ಡೀಟೇಲಾಗಿ ಸ್ಕೆಚ್ ಮಾಡಿ ರಿಸರ್ಚ್ ಮಾಡಿ ಅಂತ ಸರ್ ಹತ್ರ ತೊಗೊಂಡು ಹೋದ್ವಿ ನಾವು. ಸೊ ಲೈಕ್ ಎಲ್ಲ ನೀವು ಮಾಡ್ಕೊಂಡು ಬನ್ನಿ, ಸ್ಕೆಚ್ ನೋಡಿದ್ರೆ ಹೆಂಗೆ ಗೊತ್ತಾಗುತ್ತೆ, ಫ್ಯಾಬ್ರಿಕ್ ನೋಡಿದ್ರೆ ಹೆಂಗೆ ಗೊತ್ತಾಗುತ್ತೆ ನಮಗೆ, ನೀವು ಫುಲ್ ಮಾಡ್ಕೊಂಡು ಬನ್ನಿ, ಆಮೇಲೆ ನೋಡೋಣ ಅಂತ ಹೇಳಿದ್ರು.
ಹೌದೌದು.
ಸೊ ನಾವು ಎಲ್ಲ ಸೇರಿ ಒಂದು 3-4 ಡೇಸಲ್ಲಿ ಅರೇಂಜ್ ಮಾಡಿ ನಾನು ಮಾಡ್ಕೊಂಡು ಹೋದೆ ಟ್ರಯಲ್ಸ್ಗೆ. ಸರಿ, ಆ್ಯಕ್ಚುಲಿ ತುಂಬ ಇಷ್ಟ ಆಯಿತು. ಅಸಿಮೆಟ್ರಿಕಲ್ ಪ್ಯಾಟರ್ನ್ ಆಗಿರ್ಬೋದು, ಆ ಲೆದರ್ ಆಗಿರ್ಬೋದು, ಆ ಲೆದರ್ ಒಂದು 3D popup ಥರ ಒಂದು ಕ್ರಿಸ್ಟಲ್ ಎಲ್ಲ ಮಾಡಿದ್ವಿ.
ಓಕೆ.
ಸರ್ ತುಂಬ ಇಷ್ಟ ಆಯಿತು. ಸೊ ಆಮೇಲೆ ಹೇಳ್ತಿದ್ರು, ಓಕೆ ಇದು ಇಂಟ್ರೊಡಕ್ಷನ್ಗೆ ಒಂದು ಕ್ಯಾರೆಕ್ಟರ್ ಹಿಂಗಿರುತ್ತೆ ಹಂಗಿರುತ್ತೆ, ಒಂಚೂರು ಎಕ್ಸಾಜರೇಟ್ ಮಾಡೋಣ ಅಂತೆಲ್ಲ ಹೇಳ್ಬಿಟ್ಟು ಇನ್ನು ಏನು ಮಾಡ್ಬೋದು ಅಂತ ಅಲ್ಲೇ ಡಿಸ್ಕಷನ್ ಆಗಿ ತಲೆ ಮೇಲೆ ಬರುತ್ತಲ್ಲ ನನಗೆ ಎಕ್ಸ್ಟೆನ್ಷನ್ ಅದಾಗಿರ್ಬೋದು, ಆ ಗರುಡ ಆಗಿರ್ಬೋದು, ಅದೆಲ್ಲ ಶೂಟ್ ಹಿಂದಿನ ದಿನ ಫಿಕ್ಸ್ ಮಾಡ್ಕೊಂಡು ತೊಗೊಂಡು ಹೋಗಿದ್ವಿ. Sir was very happy with the first look.
ತುಂಬಾ ಖುಷಿ ಆಯ್ತು ಸರ್.
ತುಂಬ ಯಾ.
ಮೊದಲನೇದಾಗಿ ನಿಮ್ಗೆ ಕತೆ ಕೇಳಿದಾಗ ಲೈಕ್ ಈ ರೀತಿ ಇದೆ, ಅದು uppi ಸರ್ ಒಪ್ಕೋತಾರ ಈ ವರ್ಕ್ನ ಅಂತ ಏನಾದ್ರು ಅನ್ಸ್ತಾ?
ಇಲ್ಲ, ಹಾಗೇನಿಲ್ಲ, because I am confident about my work. ಅಂದರೆ ಸರ್ ನರೇಷನ್ ಕೊಟ್ಮೇಲೆ ನನ್ನ ಪಾರ್ಟ್ ಆಫ್ ರಿಸರ್ಚ್ ನಾನು ಮಾಡಿದೆ.
Okay.
The one challenging thing is ನಮ್ಗೆ ಇವಾಗ ಪೀರಿಯಾಡಿಕ್ ಮೂವೀಸ್ಗೆ ಹೇಗೆ ನಮ್ಗೆ ರೆಫರೆನ್ಸಸ್ ಸಿಗುತ್ತೋ, ಈ ಮೂವಿ ನಮ್ಗೆ ಅಷ್ಟು ರೆಫರೆನ್ಸಸ್ ಸಿಗಿಲ್ಲ. ಬಟ್ ಯಾ, ಒಂದು ಕೆಲವು ಇಂಗ್ಲೀಷ್ ಮೂವೀಸಲ್ಲಿ ಪ್ರಿಂಟರ್ಸ್ ಎಲ್ಲ ಕೆಲವು ರೆಫರೆನ್ಸ್ ಇತ್ತು. ಬಟ್ ನಾವು ಯಾವುದು ಫಾಲೋ ಮಾಡೋದಕ್ಕಾಗಲ್ಲ, because ನಮ್ಮ ಕನ್ನಡ ಆಡಿಯನ್ಸ್ಗೂ it's like they should like it and Uppi ಸರ್ಗೆ ಸೂಟ್ ಆಗಬೇಕು and I should match his styling ಅಲ್ವಾ? He's very stylish person, so I have to match his body language and everything.
ಹೌದು.
So ನಾವು ಕುತ್ಕೊಂಡು ರೋಬೋಟಿಕ್ ಟೈಪ್ ಅಂದರೆ 2014 ಏನೇನು ಎಲಿಮೆಂಟ್ಸ್ ಬರುತ್ತೆ ನಮಗೆ, ಆ ಎಲಿಮೆಂಟ್ಸ್ ಎಲ್ಲ ತೊಗೊಂಡು ಫಸ್ಟ್ ಲಿಸ್ಟ್ ಔಟ್ ಮಾಡಿ, ಆಮೇಲೆ ಓಕೆ, ನನ್ನ DOP ಹತ್ರ ಎಲ್ಲ ಮಾತಾಡಿ, ಒಬ್ಬೊಬ್ರು ಒಂದೊಂದು ಡಿಪಾರ್ಟ್ಮೆಂಟಲ್ಲಿ ಮಾತಾಡಿ, ಕಲರ್ ಪ್ಯಾಲೆಟ್ ತೊಗೊಂಡು ಡಿಸೈನ್ ಮಾಡಿ ಫಸ್ಟ್ ಲುಕ್.
Uppi ಸರು ಕಾಸ್ಟ್ಯೂಮ್ ಅಂತ ಬಂದಾಗ ನಾರ್ಮಲಿ ನಾವೆಲ್ಲರೂ ಅದ್ ಬೇಕು, ಇದ್ ಬೇಕು, ಹಾಗಿರ್ಬೇಕು, ಹೀಗಿರ್ಬೇಕು ಅಂತೀವಿ. ನೀವು ಮಾಡ್ಕೊಂಡು ಹೋಗಿದ್ ಕಾಸ್ಟ್ಯೂಮ್ನ ಫಸ್ಟ್ ಟೈಮ್ ನೋಡಿದಾಗ ಅವ್ರು ಏನಾದ್ರು ನಿಮ್ಗೆ ಕಾಂಪ್ಲಿಮೆಂಟ್ ಏನಾದ್ರು ಕೊಟ್ರಾ?
ಆ್ಯಕ್ಚುಲಿ ಈ ನರ್ವಸ್ನೆಸ್ ನಮಗೂ ಇತ್ತು, because ಫಸ್ಟ್ ಟೈಮ್ ನಾನು ಅವ್ರು ವರ್ಕ್ ಮಾಡ್ತೀನಿ, ಅವ್ರಿಗೆ ಯಾವ ಥರ ಬಟ್ಟೆ ಇಷ್ಟ ಆಗುತ್ತೆ, ಅವ್ರು ಯಾವ ಥರ ಪರ್ಸನ್ ಅಂತಲೂ ನಂಗೆ ಆ್ಯಕ್ಚುಲಿ ಗೊತ್ತಿಲ್ಲ ಇನ್ ರಿಯಲ್.
ಹಾ ಹಾ ಹೌದು.
ಸೊ ನನಗೆ ಸ್ವಲ್ಪ I was nervous like in the beginning, but I was confident. ಈ ಯಾಕೆ ಇದನ್ನು ಮಾಡಿದ್ದೀರಾ, ಯಾಕೆ ಹಿಂಗೆ ಮಾಡಿದ್ದೀರಾ ಅಂದರೆ ನನಗೆ ಆನ್ಸರ್ ಮಾಡೋದಕ್ಕೆ I knew my points. ಇದಕ್ಕೆ ಈ ಫ್ಯಾಬ್ರಿಕ್ ಯೂಸ್ ಮಾಡಿದ್ದೀನಿ ಯಾಕೆ, ಇದಕ್ಕೆ ಯಾಕೆ ಈ ಡಿಸೈನ್ ಯೂಸ್ ಮಾಡಿದ್ದೀನಿ ಯಾಕೆ ಅಂತ I knew my answer. But sir is not a kind of a person like offend ಮಾಡಿ ಚೆನ್ನಾಗಿಲ್ಲ ಹೋಗಿ ಆ ಥರ ಎಲ್ಲ ಅಲ್ಲ. ಇನ್ ಕೇಸ್ ಏನಾದ್ರು ಬೇಕು ಅಂತಂದರೆ he'll always tell, ಬೇರೆ ಥರ ಎಲ್ಲ ಮಾಡೋಣ ಅಂತ. But he was very happy with the look actually. But ಅದೇ ಒಂದು ಎಕ್ಸಾಜರೇಷನ್, ನಾನು ಹೇಳ್ದಾಗೆ ಕ್ಯಾರೆಕ್ಟರ್ ಏನೊಂದು ಸ್ವಲ್ಪ ಎಕ್ಸಾಜರೇಷನ್ ಬೇಕು ಅಂತ ಹೇಳಿದ್ರು ಅಷ್ಟೇ ಹೊರತು he's very happy with the first look. ಆ ಥರ ಅಫೆನ್ಸಿವ್ ಆಗಿ ಏನು ಮಾತಾಡಲ್ಲ sir.
ಮಾತಾಡಿ.
He's very down to earth, he's very nice person.
Costume ಅಂತ ಬಂದಾಗ ಅವ್ರನ್ನ ಒಪ್ಸೋದೇನಾದ್ರು ಕಷ್ಟ ಆಯ್ತಾ?
ಇಲ್ಲ, ಒಪ್ಸೋದು ಕಷ್ಟ ಅಂತ ಏನಿಲ್ಲ. ಅವ್ರು ಹೇಳೋದನ್ನ ಮಾಡಿದ್ರೆ. ಆ್ಯಂಡ್ ಈ ಮೂವಿಲಿ ನಮ್ಗೆ ಚಾಲೆಂಜಿಂಗ್ ಏನಂದರೆ, ಡಿಫ್ರೆಂಟ್ ಫ್ಯಾಬ್ರಿಕ್ಸ್ ಬೇಕು ನಮಗೆ ಟೆಕ್ಸ್ಚರ್ ಕ್ರಿಯೇಟ್ ಮಾಡೋದಕ್ಕೆ. There are many outfits. ಇವಾಗ ನೀವು ವಾರ್ನರಲ್ಲಿ ಏನು ನೋಡಿದ್ದೀರಾ, ಅದೇ ಥರ ತುಂಬ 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 ಥರ ಔಟ್ಫಿಟ್ಸ್ ಇದೆ. ಪ್ರತಿಯೊಂದು ಔಟ್ಫಿಟ್ಗೂ ನಾವು ಡೀಟೇಲಿಂಗ್ ಆಗಿ ವರ್ಕ್ ಮಾಡಿದ್ದೀವಿ. ಆ್ಯಂಡ್ ನೀವು ಪ್ರತಿಯೊಂದು ಔಟ್ಫಿಟಲ್ಲೂ ನಾರ್ಮಲ್ ಜಾರ್ಜೆಟ್ ಫ್ಯಾಬ್ರಿಕ್, ಶಿಫಾನ್ ಆ ಥರ ಯಾವುದು ನೋಡಲ್ಲ, ಶರ್ಟ್ ಮೆಟೀರಿಯಲ್ ಪ್ಯಾಂಟ್ ಆ ಥರ ಇರಲ್ಲ. ಪ್ರತಿಯೊಂದು ಔಟ್ಫಿಟು ಡಿಫ್ರೆಂಟ್ ಟೆಕ್ಸ್ಚರ್ಸ್ ಇರುತ್ತೆ, ಇಲ್ಲ ಡಿಫ್ರೆಂಟ್ ಎಲಿಮೆಂಟ್ಸ್ ಯೂಸ್ ಮಾಡಿರ್ತೀವಿ. ಸೊ ಒಪ್ಸೋದು ಕಷ್ಟ ಅಂತ ಇಲ್ಲ, because ನಾವು ನಮ್ಮ ಕಡೆಯಿಂದ ಪ್ರಿಪೇರ್ ಆಗಿಬಿಟ್ಟು ಹೊಸ ಹೊಸ ಮೆಟೀರಿಯಲ್, ಇವಾಗ ಒಂದು ಸೆಟ್ ಅನ್ನೋ ಒಂದು ಐದು ಸೆಟ್, ಐದು ಔಟ್ಫಿಟ್ ಒಟ್ಟಿಗೆ ಮಾಡಿಬಿಟ್ಟು, ಲೈಕ್ ಏನೋ ಓಕೆ, ಈ ಸೀನ್ಗೆ ಇದು ಹಾಕೋಣ, ಈ ಸೀನ್ಗೆ ಇದು ಹಾಕೋಣ, ಇಲ್ಲ ಈ ಔಟ್ಫಿಟ್ಟಿಂದ ಈ ತೆಗೆದು ಮ್ಯಾಚ್ ಮಾಡೋಣ ಅನ್ನೋ ಥರ ಎಲ್ಲ ಡಿಸ್ಕಷನ್ಸ್ ಮಾಡಿದ್ವಿ. So in that case Uppi sir is always there to give his inputs and vision, ನಮ್ ಇನ್ನೂ ಔಟ್ಫಿಟ್ಸ್ ಚೆನ್ನಾಗಿ ಬರೋದಕ್ಕೆ ಇನ್ the end.
Okay, ಈಗ ನೀವು ಹೇಳಿದ್ರಿ ತುಂಬಾ ಔಟ್ಫಿಟ್ ನ ಬಳಸಿದೀವಿ ಸಿನಿಮಾದಲ್ಲಿ ಅಂತ. ಅದೇ ಎಷ್ಟು ಔಟ್ಫಿಟ್ ನ ಬಳಸಿದೀರಾ?
ಆಕ್ಚುಲಿ ಮೂವಿ ಮುಗಿದು ಆಲ್ಮೋಸ್ಟ್ 1.5 ಇಯರ್ ಆಗಿದೆ. ಸೊ ನಂಗೆ ಕ್ಲಿಯರ್ ಆಗಿ ನೆನಪಿಲ್ಲ ನಂಬರ್ ಆಫ್ ಔಟ್ಫಿಟ್ಸ್, ಬಟ್ ನನ್ನ ಪ್ರಕಾರ ಮೋರ್ ದೆನ್ 25 ಔಟ್ಫಿಟ್ಸ್ ಅಂತ ಅನ್ಸುತ್ತೆ ನನಗೆ. 25 to, no, maybe sir probably 30 ಅಂತ ಅನ್ಸುತ್ತೆ ನನಗೆ. More than 30.
More than 30 ಅಂದ್ರೆ ವಾರ್ನಲ್ಲಿ.
30, yeah. Everything is different, everything, like from the shoe ಇರ್ಬೋದು, ಒಂದು ಫಿಂಗರಿಂಗ್ ಇಂದ ಇಡ್ಬೋದು, ಒಂದು ಇಯರ್ ಕಫ್ ಇಂದ ಇಡ್ಬೋದು, ಒಂದು ಹೆಡ್ ಬ್ಯಾಂಡ್, ಪ್ರತಿಯೊಂದು ಡೀಟೇಲ್ಡ್ ಔಟ್ಫಿಟ್.
okay.
ಲೈಕ್ ಇವಾಗ ಆಚೆ ತಂದ್ಬಿಟ್ಟು ಹಾಕಿರೋ ಥರ ಆಕ್ಸೆಸರೀಸು ಇಲ್ಲ, ಪ್ರತಿಯೊಂದು ಕಸ್ಟಮೈಸ್ ಮಾಡಿಸಿದ್ವಿ. ನಮ್ಮದೇ ಒಂದು ಮೆಟಲ್ ವರ್ಕರ್ ಇದ್ರು, ನಮ್ಮದೇ ಒಂದು ಲೆದರ್ ವರ್ಕರ್ ಇದ್ರು. ಸೊ ಪ್ರತಿಯೊಂದು ಔಟ್ಫಿಟ್ನು ಡಿಸೈನ್ ಮಾಡಿ, ಕಸ್ಟಮೈಸ್ ಮಾಡಿ, ಅದೇ ಒಂದೊಂದು ಲುಕ್ಕಿಗೆ ಅಂತ ಸೆಟ್ ಮಾಡಿದ್ವಿ ಅಂತ.
ಇವಾಗ ನಮ್ ಜನಕ್ಕೆ ಏನ್ ಒಂದ್ ಡೌಟ್ ಅಂದ್ರೆ, ಏನಾದ್ರು ಒಂದು ಹೊಸ ಕಾಸ್ಟ್ಯೂಮು ಅಥವಾ ಯಾರಾದ್ರೂ ಹೊಸಬ್ರು ಡಿಸೈನರ್ಸ್ ಯಾರಾದ್ರೂ ಬಂದ್ಬಿಟ್ರೆ, ಓ ಎಲ್ಲ ಬಾಲಿವುಡ್ ಕಾಪಿ ಮಾಡ್ಬಿಡ್ತಾರೆ ಈ ರೀತಿ ಹೇಳ್ತಾರೆ. ಇದರಲ್ಲಿ ಕಾಪಿ ಮಾಡಿಲ್ಲ ನೀವು ಅಂತ ನಾವು ಅನ್ಕೋತೀವಿ, ಬಟ್ ನೀವೇ ಹೇಳ್ಬಿಡಿ ಆನ್ಸರ್ನ.
ನೀವು ಮೂವಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಬಟ್ ಮೇ ಬಿ ಕತೆ ತಕ್ಕಂಗೆ ಏನೋ ಒನ್ ಆರ್ ಟೂ ಮೇ ಬಿ ಡ್ಯಾನ್ಸ್ಗಳು ಏನೋ like we taken reference and we kind of replicated.
ಓಕೆ,
ಅದು ಬಿಟ್ಟರೆ ನಾನು ಡಿಸೈನ್ ಮಾಡಿರೋದ್ರಲ್ಲಿ most of the things are my self design only, because see, ಇವಾಗ ಕಾಪಿ ಮಾಡೋದಕ್ಕೂ ಆಗಲ್ಲ ನಮಗೆ, because ನಮ್ಗೆ ಆ ಮೆಟೀರಿಯಲ್ ಸಿಗಬೇಕಿಲ್ಲಿ, ಅವೈಲಬಿಲಿಟಿ ಇರಬೇಕು.
ಹೌದು, ಖಂಡಿತ.
Because ನಮಗೆ ಮುಂಚೆ ತುಂಬ ಕಮ್ಮಿ, ಮೂವಿ ಬಿಗಿನಿಂಗ್ ನಾನು ಹೇಳಿದಂಗೆ ಕಾಸ್ಟ್ಯೂಮ್ ಡಿಪಾರ್ಟ್ಮೆಂಟ್ ಲಾಸ್ಟ್ ಸೆಟ್ ಆಗಿದ್ರಿಂದ ನಮ್ಗೆ ಸ್ವಲ್ಪ ಕಮ್ಮಿ ಟೈಮ್ ಸಿಗ್ತಿತ್ತು. ಒಂದು 4-5 ಡೇಸ್ ಆಗಿರ್ಬೋದು, ಒನ್ ವೀಕ್ ಆಗಿರ್ಬೋದು, 3-4 ಡೇಸ್ ಹಂಗೆ ಸಿಗ್ತಿತ್ತು. ಸೊ ಆ ಟೈಮಲ್ಲಿ ನಾವು ಮುಂಬೈಯಿಂದ ಅಲ್ಲಿಂದ ತರ್ಸೋದಕ್ಕೆ ಆಗ್ತಿರಲಿಲ್ಲ, ಏನೇ ಆಗಲಿ, ಮೆಟೀರಿಯಲ್ ಆಗಿರ್ಬೋದು, ಬಟ್ಟೆನೇ ಆಗಿರ್ಬೋದು.
ಹ್ಮ್ ಹ್ಮ್
ಬಟ್ ಹೋಗ್ತಾ ಹೋಗ್ತಾ ನಮಗೆ ಟೈಮ್ ಸಿಗ್ತಿತ್ತು. ಸೊ ಡ್ಯಾನ್ಸರ್ಸ್ಗೆ, ಅವ್ರಿಗೆ ಇವ್ರಿಗೆ ಎಲ್ಲ, ಲೈಕ್ ಬೇರೆ ಆರ್ಟಿಸ್ಟ್ಗೆಲ್ಲ ತರಿಸಿದ್ವಿ. ಬಟ್ ಅದು ಬಿಟ್ಟರೆ ಫಾರ್ uppi sir also ಪಾಂಡಿಚೇರಿಯಿಂದ ಎಲ್ಲ ಕೆಲವು ಮೆಟೀರಿಯಲ್ಸ್ ಎಲ್ಲ ಪ್ರೊಕ್ಯೂರ್ ಮಾಡಿದ್ದೀವಿ ನಾವು.
Okay okay,
But in the beginning we didn't have so much time also, like ಹೋಗಿ ಅದು ರೆಪ್ಲಿಕೇಟ್ ಮಾಡೋದಕ್ಕೆ ನಮ್ಗೆ ಮೆಟೀರಿಯಲ್ಸ್ ಎಲ್ಲಿ ಸಿಗಬೇಕು. It's not easy to replicate also, and ಅದು ನಮ್ಗೆ ಸೂಟ್ ಆಗಬೇಕು, ನಮ್ಮ ಕತೆಗೆ ಸೂಟ್ ಆಗಬೇಕು.
ಹೌದು,
ಸೊ ಈ ಥರ ಸ್ಟೋರಿ ನೀವು I mean Bollywood ಆಗಿರ್ಬೋದು, ಬೇರೆ ಲ್ಯಾಂಗ್ವೇಜ್ ಪಕ್ಕ ನೋಡಿರಲ್ಲ.
Bollywood ಅಲ್ಲಿ.
ಸೊ ನಿಮಗೆ ರೆಫರೆನ್ಸಸ್ಸೇ ಸಿಗಲ್ಲ ನಮಗೆ.